ಮೂವತ್ತು ವರ್ಷಗಳ ನಂತರ ನೆಲಮಂಗಲ ದೇವರ ಕೆರೆಗೆ ಬಾಗಿನ. ದಕ್ಷಿಣ ಕಾಶಿ ಶಿವಗಂಗೆ ತಪ್ಪಲಿನಲ್ಲಿ ಜನಮಾನಸದ ಕನಸು ನನಸು. ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಎಂಟು ಸಾವಿರ ಜನರು ಭಾಗಿ. ಹೌದು ವೀಕ್ಷಕರೇ, ನೆಲಮಂಗಲ ತುಮಕೂರು ಗಡಿಭಾಗದ ಐತಿಹಾಸಿಕ ದೇವರ ಕೆರೆಯಲ್ಲಿ ಇಂದು ಭಕ್ತಿ ಮತ್ತು ಸಂಭ್ರಮದ ವಾತಾವರಣ ಮನೆ ಮಾಡಿತು. ದಕ್ಷಿಣ ಕಾಶಿ ಶಿವಗಂಗೆ ಬೆಟ್ಟದ ತಪ್ಪಲಿನಲ್ಲಿ ಇರುವ ಈ ಪವಿತ್ರ ಜಲಮೂಲದಲ್ಲಿ ಕಳೆದ ಮೂವತ್ತು ವರ್ಷಗಳ ಜನರ ಬಹುದಿನದ ಕನಸಾಗಿದ್ದ ಬಾಗಿನ ಸಮರ್ಪಣೆ ಮತ್ತು ತೆಪ್ಪೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತು. ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲ ಗ್ರಾಮಸ್ಥರು ಸೇರಿದಂತೆ ಸುಮಾರು ಎಂಟು ಸಾವಿರಕ್ಕೂ ಹೆಚ್ಚು ಜನ ಪಾಲ್ಗೊಂಡು ದೇವರ ಕೆರೆಯ ಪಾವಿತ್ರ್ಯತೆಗೆ ಸಾಕ್ಷಿಯಾದರು. ಶಿವಗಂಗೆ ಬೆಟ್ಟದ ಮೇಲಿಂದ ಬಿದ್ದ ನೀರನ್ನೇ ಜಲಮೂಲವಾಗಿ ಹೊಂದಿರುವ ಈ ಕೆರೆಯಲ್ಲಿ ಮೊದಲು ಗಣ್ಯರು ಗಂಗೆ ಪೂಜೆ ಸಲ್ಲಿಸಿದರು. ನಂತರ ಕೆರೆಗೆ ಸಂಪ್ರದಾಯದಂತೆ ಬಾಗಿನ ಸಮರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಒಂಬತ್ತು ಕನ್ಯೆಯರಿಗೆ ಬಾಗಿನ ವಿತರಿಸಿ ನವದುರ್ಗೆಯರ ವಿಶೇಷ ಪೂಜೆಯನ್ನು ನೆರವೇರಿಸಲಾಯಿತು. ಪೂಜಾ ಪೂಜಾ ಕೈಂಕರ್ಯಗಳ ನಂತರ ಚಿಕ್ಕ ಕೊರಟಗೆರೆ ಕೆಂಪಮ್ಮ, ಹುಲಿಕಲ್ ಮಂದೆಯಮ್ಮ, ಜಾಜೂರಮ್ಮ ದೇವಿಯರ ಉತ್ಸವ ಮೂರ್ತಿಗಳನ್ನು ತೆಪ್ಪದ ಮೇಲೆ ಪ್ರತಿಷ್ಠಾಪಿಸಿ ಕೆರೆಯಲ್ಲಿ ಅತ್ಯಂತ ಸಡಗರದ ತೆಪ್ಪೋತ್ಸವವನ್ನು ನಡೆಸಲಾಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಮೂರು ಸಾವಿರಕ್ಕೂ ಅಧಿಕ ಮಹಿಳೆಯರಿಗೆ ಸಾಂಪ್ರದಾಯಿಕವಾಗಿ ಬಾಗಿನ ವಿತರಿಸಲಾಯಿತು. ಈ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಆಶಯದ ಈಡೇರಿಕೆಗಾಗಿ ವಿಧಾನ ಪರಿಷತ್ ಸದಸ್ಯರಾದ ಎಂಎಲ್ಸಿ ರವಿ, ತುಮಕೂರು ನಿಕಟಪೂರ್ವ ಶಾಸಕ ಗೌರಿಶಂಕರ್ ಹಾಗೂ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಅವರ ಸಹಯೋಗ ಹಾಗೂ ಸ್ಥಳೀಯ ಗ್ರಾಮಸ್ಥರ ಪ್ರಯತ್ನವು ಯಶಸ್ಸಿನ ಮೆಟ್ಟಿಲಾಯಿತು. ವೇದಿಕೆಯಲ್ಲಿ ಮಾತನಾಡಿದ ಗೌರಿಶಂಕರ್ ಅವರು ಶಾಸಕ ಎನ್ ಶ್ರೀನಿವಾಸ್ ಅವರ ಸಹಕಾರವನ್ನ ಕೊಂಡಾಡಿದರು. ಶ್ರೀನಿವಾಸ್ ಅವರು ನಿಜವಾದ ಜನಾನುರಾಗಿ ಶಾಸಕರು ಅಂತ ಶ್ಲಾಘಿಸಿದರು. ಅಲ್ಲದೆ ದೇವರ ಕೆರೆ ಸಮೀಪದ ರಸ್ತೆಗಳ ಅಭಿವೃದ್ಧಿಗೆ ಶಾಸಕ ಶ್ರೀನಿವಾಸ್ ಅವರು ತಕ್ಷಣ ಒಪ್ಪಿಗೆ ನೀಡಿದ್ದಾರೆ ಅಂತ ಪ್ರಕಟಿಸಿದರು.
ಇಲ್ಲಿ ಸುತ್ತಮುತ್ತಲ ಎಲ್ಲ ಗ್ರಾಮಗಳು ಗ್ರಾಮ ದೇವತೆಗಳು ಕೂಡ ಆಗಮಿಸುವಂತದ್ದು. ಮತ್ತೆ ಅದೇ ರೀತಿ ಈ ಭಾಗದ ನಮ್ಮ ನೆಲಮಂಗಲ ಭಾಗದ ಶಾಸಕರು, ನನ್ನ ಆತ್ಮೀಯರು, ನನ್ನ ತಮ್ಮನ ಸಮಾನರಾದಂತ ಎನ್ ಶ್ರೀನಿವಾಸ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ವಿಶೇಷವಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ವಿಶೇಷವಾಗಿ ಅವರಿಗೆ ಸ್ವಾಗತವನ್ನು ಕೋರಲು ಬಯಸ್ತಾ ಇದ್ದೀನಿ.
ಮತ್ತೆ ದೇವಾನ್ ದೇವತೆಗಳ ಎಲ್ಲ ಆ ದೇವಸ್ಥಾನದ ಪ್ರಧಾನ ಅರ್ಚಕರು, ಮತ್ತೆ ವಿಶೇಷವಾಗಿ ಇಲ್ಲಿ ಇವತ್ತು ಸುಮಾರು ಏಳರಿಂದ ಎಂಟು ಸಾವಿರಕ್ಕೂ ಹೆಚ್ಚು ಜನ ಇವತ್ತು ಇಡೀ ಭಾಗದಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷಗಳಿಂದ ಹಿಡ್ಕೊಂಡು ಫಸ್ಟ್ ಟೈಮ್ ಯಾವ್ದಾದ್ರು ಒಂದು ತೆಪ್ಪೋತ್ಸವ ಇಡೀ ಇತಿಹಾಸದಲ್ಲಿ ಸುಮಾರು ಏಳೆಂಟು ಸಾವಿರ ಜನ ಸೇರಿ ಒಂದು ತೆಪ್ಪೋತ್ಸವ ಮಾಡುವಂತ ಕಾರ್ಯಕ್ರಮ ಇಡೀ ತುಮಕೂರು ಜಿಲ್ಲೆಯಲ್ಲಿ. ಇದು ತುಮಕೂರು ನೆಲ ತುಮಕೂರು ಗ್ರಾಮಾಂತರ ಮತ್ತು ನೆಲಮಂಗಲ ಇಬ್ಬರು ಒಟ್ಟಿಗೆ ಸೇರಿಸಿ ಇವತ್ತು ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕೆ ಪ್ರಮುಖವಾದ ಕಾರಣ ಅದು ತಾಯಂದಿರು ಕೂತಿರುವಂತ ಜನೋತ್ಸವ ಅಂತಾನೆ ತಪ್ಪಾಗೋದಿಲ್ಲ. ಇದಕ್ಕೆ ಪ್ರಮುಖವಾಗಿ ಆಶೀರ್ವಾದ ನಿಮ್ಮೆಲ್ಲರೂ ಆಶೀರ್ವಾದ. ಇಲ್ಲೇನು ನನ್ಗೊಬ್ಬನಿಗೆ ದೇವರ ಆಶೀರ್ವಾದ ಸಿಗೋದಲ್ಲ. ಯಾಕೆ ದೇವ್ರ ಕರ್ಕೊಂಡ್ ಬಂದ್ವಿ ಅಂದ್ರೆ ಇಲ್ಲಿರುವಂತ ನಮ್ಮ ತಾಯಂದಿರು, ವಯಸ್ಸಾದಂತವ್ರು, ಹಿರಿಯರಿಗೆ, ಯುವಕರಿಗೆ ಅನುಕೂಲ ಆಗ್ಬೇಕು, ಅವ್ರ ಪ್ರಾರ್ಥನೆಗಳೆಲ್ಲ ಭಗವಂತನ ಸಲ್ಬೇಕು ಅನ್ನೋಂಥದ್ದು ನಮ್ಮ ಅಭಿಪ್ರಾಯ. ಹಾಗಾಗಿ ಎಲ್ಲ ಹೆಣ್ಮಕ್ಳು ಈ ಭಾಗದವರು ಮತ್ತೆ ಈ ಸುತ್ತಮುತ್ತಲ ಸುಮಾರು ನಲವತ್ತೈವತ್ತೈದು ಭಾಗದ ಹೆಣ್ಮಕ್ಳುಗಳು, ಗ್ರಾಮಸ್ಥರು ಎಲ್ಲರೂ ಕೂಡ ಬಂದು ಇವತ್ತು ಆ ದೇವರ ಆಶೀರ್ವಾದವನ್ನು ತಗಬೇಕು. ನೀವೆಲ್ಲರೂ ಕೂಡ ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಸಾಕ್ಷಿ ಆಗ್ಬೇಕು ಅನ್ನೋಂಥದ್ದು ಉದ್ದೇಶ ಇಟ್ಕೊಂಡು ವಿಶೇಷವಾಗಿ.
ಬಾಗಿನ ಸಮರ್ಪಿಸ್ತಕ್ಕಂಥದ್ದು ಮತ್ತೆ ತೆಪ್ಪೋತ್ಸವ ಮಾಡ್ತಕ್ಕಂಥ ಒಂದು ಪುಣ್ಯದ ಕೆಲಸವನ್ನ ಗೌರಿ ಶಂಕರಣ್ಣವರು ಮತ್ತೆ ಎಂ ಎಲ್ ಸಿ ರವಿಯಣ್ಣವರ ನೇತೃತ್ವದಲ್ಲಿ ತುಮಕೂರು ಗ್ರಾಮಾಂತರ ಮತ್ತೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಯ ಸಮಕ್ಷಮದಲ್ಲಿ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಪುಣ್ಯದ ಕೆಲಸದಲ್ಲಿ ನಾನು ಭಾಗಿಯಾಗಿರ್ತಕ್ಕಂಥದ್ದು ಬಹಳ ಸಂತಸ ತಂದಿದೆ. ಇದರಿಂದ ಈ ಭಾಗದ ಜನತೆಗೆ, ವಿಶೇಷವಾಗಿ ರೈತರಿಗೆ ತಾಯಿ ಕೆಂಪಮ್ಮ ದೇವಿ ಮತ್ತೆ ನವದುರ್ಗ ದುರ್ಗೆಯರು ಸದಾಕಾಲ ಒಳ್ಳೆ ಆರೋಗ್ಯ ಕೊಟ್ಟು ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡ್ಲಿ. ಒಳ್ಳೆ ಮಳೆ ಬಂದು ಒಳ್ಳೆ ರಾಗಿ ಬೆಳೆ ಆಗಿದೆ. ಆ ಬೆಳೆಗೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ತೊಂದರೆ ಆಗ್ಲಿ, ಒಳ್ಳೆ ಮಳೆ ಮುಂದಿನ ದಿನಗಳಲ್ಲೂ ಈ ಭಾಗದಲ್ಲಿ ನಡೆಸಲಿ ವರುಣ ದೇವ. ಸಕಲ ನಲವ ನವದುರ್ಗೆಯರ ಆಶೀರ್ವಾದ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಮತ್ತೆ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಜನತೆಯ ಮೇಲೆ ಇರ್ಲಿ ಅಂತ ಹೇಳಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ಇದಕ್ಕೆ ಒಂದು ಶುಭ ಹಾರೈಸ್ತೀನಿ. ಮತ್ತೆ ಇದಕ್ಕೆ ಸಹಕರಿಸಿದಂತ ಎಲ್ರಿಗೂ ನಾನು ಧನ್ಯವಾದಗಳನ್ನ ಮತ್ತೆ ಕೃತಜ್ಞತೆಗಳನ್ನ ಸಮರ್ಪಿಸ್ತೀನಿ.
ಕಾರ್ಯಕ್ರಮ ನಡೀತಾ ಇದೆ. ನೆಲಮಂಗಲ ತಾಲೂಕು ಅಂದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಗೂ ತುಮಕೂರು ಜಿಲ್ಲೆಯ ಗಡಿ ಭಾಗ, ಎರಡು ತಾಲೂಕುಗಳಿಗೂ ಹೊಂದಿಕೊಂಡಂತೆ ಇರ್ತಕ್ಕಂಥ ಈ ದೇವ್ರಕೆರೆ ದೇವ್ರಕೆರೆ ವ್ಯಾಪ್ತಿ ಒಳಗಡೆ ಬಹಳ ಪುಣ್ಯ ಪ್ರಧಾನವಾದಂತ ಒಂದು ಕಾರ್ಯಕ್ರಮವನ್ನ ನೈಸರ್ಗಿಕವಾಗಿ ಸುತ್ತಮುತ್ತಲ ಗುಡ್ಡ ಬೆಟ್ಟಗಳಿಂದ ಸುರಿದಂತ ವರುಣನ ಕೃಪೆಯಿಂದ ಸುರಿದಂತ ಮಳೆಯನ್ನ ಆಧರಿಸಿ ಇವತ್ತು ಕೆರೆ ತುಂಬಿರ್ತಕ್ಕಂಥದ್ದಕ್ಕೆ ಈ ಭಾಗದ ನಮ್ಮ ಮುಖಂಡರುಗಳಾಗಿರ್ತಕ್ಕಂಥ ಆ ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರು ಮಿತ್ರರಾದಂತ ಶ್ರೀನಿವಾಸ್ ಅವರು, ಅದೇ ರೀತಿಯಾಗಿ ನಮ್ಮ ಜನಪ್ರಿಯ ಮುಖಂಡರು, ನಮ್ಮ ಮಾಜಿ ಶಾಸಕರು, ನಮ್ಮ ತುಮಕೂರು ಗ್ರಾಮಾಂತರ ಭಾಗದ ನಮ್ಮ ನಾಯಕರು ಆದಂತ ಗೌರಿಶಂಕರ್ ಅವರು ಇಬ್ರು ಸೇರಿ ಈ ಭಾಗದ ಜನರಿಗೆ ನೆಲಮಂಗಲ ಅಥವಾ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಜನರ ಒಳಿತಿಗಾಗಿ ಆ ಭಾಗದ ಜನರು ಮಳೆ ಬೆಳೆ ಆಗಲಿ ನಿರಂತರವಾಗಿ, ನಮ್ಮ ರೈತಾಪಿ ಜನ, ದೀನದಲಿತರು.
ನಮ್ಮ ಕೂಲಿ ಕಾರ್ಮಿಕರು, ಈ ಎಲ್ಲ ವರ್ಗದ ಜನ, ಪ್ರಾಣಿ ಪಕ್ಷಿಗಳ ಆದಿಯಾಗಿ, ಕುಡಿಯುವ ನೀರಿನ ಆದಿಯಾಗಿ ಅಂತರ್ಜಲ ಹೆಚ್ಚಿರ್ತಕ್ಕಂಥ ತಾಯಿಯ ಕೃಪೆ ಸದಾಕಾಲ ಇರ್ಲಿ ಅಂತ ಹೇಳಿ ನಮ್ಮ ಮುಖಂಡರುಗಳನ್ನೆಲ್ಲ ಒಟ್ಟಿಗೆ ತೆಗೆದುಕೊಂಡು ಸಂಘಟಿತವಾಗಿ ಒಂದು ಅದ್ಭುತವಾದಂತ ಕಾರ್ಯಕ್ರಮವನ್ನ ಬಂದಿದ್ದಾರೆ. ಇವತ್ತು ಎಂಟಾರು ಸಾವಿರ ಜನ, ಇವತ್ತು ಎಂಟತ್ತು ಸಾವಿರ ಜನ, ಅದರಲ್ಲೂ ವಿಶೇಷವಾಗಿ ನಮ್ಮ ತಾಯಂದ್ರು ಈ ಎರಡು ತಾಲೂಕುಗಳಿಂದ, ಎರಡು ಜಿಲ್ಲೆಗಳಿಂದ ಈ ಬಂದು ಇವತ್ತು ಈ ವೈಭವಯುತವಾದಂತ ಒಂದು ಕಾರ್ಯಕ್ರಮ, ಒಂಬತ್ತು ನವದುರ್ಗೆಯರನ್ನ ಸ್ಥಾಪನೆ ಮಾಡಿ ತೆಪ್ಪೋತ್ಸವ ಕಾರ್ಯಕ್ರಮವನ್ನು ಮಾಡಿ ತಾಯಿಯ ಕೃಪೆ ಸದಾಕಾಲ ಇರ್ಲಿ ಅಂತೇಳಿ, ಆದಿಪರಾಶಕ್ತಿಯ ಕೃಪೆ ನಮ್ಮೆಲ್ಲರ ಮೇಲೆ, ನಮ್ಮ ಕ್ಷೇತ್ರದ ಮೇಲೆ ಇರ್ಲಿ ಅಂತೇಳಿ ಮಾಡಿದ್ದಾರೆ. ಬಹಳ ಉತ್ತಮವಾದಂತ ಕಾರ್ಯಕ್ರಮ, ಯಾವುದೇ ಅಡ್ಡಿ ಆತಂಕ ತೊಂದರೆಗಳಿಲ್ಲದೆ ಅದ್ಭುತವಾಗಿ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ.
ಜನಮಾನಸದ ಧಾರ್ಮಿಕ ಆಶಯವನ್ನ ಪೂರೈಸಿದ ಈ ಕಾರ್ಯಕ್ರಮ ಸ್ಥಳೀಯ ಜನರ ಬಹುಕಾಲದ ಕನಸನ್ನು ನನಸು ಮಾಡಿತು.